ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಅಶೋಕ್ Aradhya. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಅದಕ್ಕೂ ಮುಂಚೆ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ, ಎಲ್ಲಪ್ಪ ಇದು ಮತ್ತೊಂದು ಹೊಸ ಆಫ್ ರೋಡು, ಯಾವ್ದೋ ಊರೊಳಗೆ ಹೋಗ್ತಾ ಇದೀಯಾ ಅಂತ ಅನ್ಕೊಂತೀರಲ್ವಾ? ಆಸ್ ಯೂಶಲಿ ಆ ತರ ಏನಿಲ್ಲ. ನನ್ನ ಮೊದಲನೇ ವಿಡಿಯೋ ಅಂದ್ರೆ ನನ್ನ ಯೂಟ್ಯೂಬ್ ಅಲ್ಲಿ ಹಾಕಿದಂತ ಮೊದಲನೇ ವಿಡಿಯೋ ಅಚಲು ಬೆಟ್ಟದ್ದು. ಆ ವಿಡಿಯೋದು ಒಂದು ಮಿಸ್ಟೇಕ್ ಆಗ್ಬಿಟ್ಟಿತ್ತು. ನಾನು ಆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋ ಟೈಮಲ್ಲಿ ಅದಕ್ಕೂ ಮುಂಚೆ ಒಂದು ರೀಲ್ ಹಾಕಿದ್ದೆ. ಆ ರೀಲ್ ಅಲ್ಲಿ ಹಾಕಿದ್ದೆ ಮೆನ್ಷನ್ ಅಲ್ಲಿ ಅಚುಲೆ ಬೆಟ್ಟ just in 8 minutes ಅಂತ ಹಾಕಿದ್ದೆ. ಬಟ್ ವಿಡಿಯೋ ಮಾಡ್ಕೊಂಡು ಮನೆಗ್ ಬಂದೆಲ್ಲ ಆದ್ಮೇಲೆ ಗೊತ್ತಾಯ್ತು ನನ್ಗೆ, ವಿಡಿಯೋ ಅರ್ಧಕ್ಕೆ ಕಟ್ ಆಗಿದೆ, ಪೂರ್ತಿ ವಿಡಿಯೋ ಆಗಿಲ್ಲ ಅಂತ. ಓ, ಅಲ್ಲಿಗೆ ಬೇಜಾರಾಗಿ ನಾನೇನ್ ಮಾಡಿದ್ದೆ, ಇನ್ನ ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೀನಿ ಇನ್ನು ಅವಾಗ ಅಂದ್ಬಿಟ್ಟು ಅರ್ಧ ವಿಡಿಯೋನೇ ಅಪ್ಲೋಡ್ ಮಾಡ್ಬಿಟ್ಟಿದ್ದೆ. ಎಲ್ಲಿ ಗಂಟ ಬೆಟ್ಟದ್ದು ಅರ್ಧ ಹೋಗಿರೋದು ಮಾತ್ರ ಅಪ್ಲೋಡ್ ಮಾಡಿದೆ, ಪೂರ್ತಿ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಅದಕ್ಕೋಸ್ಕರ ನನ್ಗೆ ಇನ್ನೊಂದೇನಂದ್ರೆ ತುಂಬಾ ತಲೆ ಕೆಟ್ಟೋಗಿತ್ತು ನನ್ಗೆ, ಏನಪ್ಪಾ ಇದು ಪೂರ್ತಿ ವಿಡಿಯೋ ಮಾಡಕ್ಕೆ ಆಗ್ಲಿಲ್ಲ, ಪೂರ್ತಿ ವಿಡಿಯೋ ಹಾಕಕ್ಕೆ ಆಗ್ಲಿಲ್ವಲ್ಲ ಅಂತ. ಅದು ದಿವಸ ರಾತ್ರಿ ನನ್ಗೊಂದ್ ತಲೆ ತಿನ್ನೋದು ನನ್ಗೆ. ಅದಕ್ಕೋಸ್ಕರ ಏನ್ ಮಾಡಿದೆ ಅಂದ್ರೆ, ಈಗ ಇವತ್ತು ಲೀವ್ ಇದ್ದಿದ್ರಿಂದ ಆಗಿದ್ದಾಗ್ಲಿ ಬಾ ಗುರು ಅಂದ್ಬಿಟ್ಟು ಮತ್ತೆ ಅಚುಲೆ ಬೆಟ್ಟಕ್ಕೆ ಗಾಡಿ ಹಾಕೊಂಡ್ ಬಂದೇ ಬಿಟ್ಟೆ. ಅದೇನಿತ್ತು, ನಾನು 8 ನಿಮಿಷಕ್ಕೆ ಮುಗಿಸಿದ್ದೆ ಆಫ್ ರೋಡ್ ವಿಡಿಯೋನ. ಪೂರ್ತಿ ವಿಡಿಯೋ ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ, ಇಲ್ಲಿಂದ ನಾ ಮುಂದೆಯಿಂದ ಸ್ಟಾರ್ಟ್ ಮಾಡಿದ್ದೆ, ಟೈಮಿಂಗ್ ಸಹ ತೋರಿಸಿದ್ದೆ. ನಾನು ಹಳೆ ವಿಡಿಯೋ ನೀವು ಯಾರು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಅದ್ರ ಬಗ್ಗೆ. ಇವಾಗ ಅದು ಪೂರ್ತಿ ವಿಡಿಯೋನ ನೀಟಾಗಿ ರೆಕಾರ್ಡಿಂಗ್ ಮಾಡ್ಕೊಂಡು ನೀಟಾಗಿ ನಿಮಗೆ ಕೊಡೋ ತೋರಿಸ್ಬೇಕು ಅಂತಾನೆ ಮತ್ತೆ ಅಚುಲೆ ಬೆಟ್ಟನೇ ಆಯ್ಕೆ ಮಾಡ್ಕೊಂಡಿದೀನಿ. ಮತ್ತೆ ಅಲ್ಲಿಗೆನೆ ಬಂದಿದ್ದೀನಿ. ಇದೇ ಬೆಟ್ಟ ಸ್ಟಾರ್ಟಿಂಗ್ ಪಾಯಿಂಟ್ ಅನ್ಕೊಂತೀನಿ ನಾನು. 3 ಸತಿ ಬಂದಾಗ್ಲೂ ಇದೇ ಬೆಟ್ಟ ಸ್ಟಾರ್ಟಿಂಗ್ ಪಾಯಿಂಟ್ ನನ್ಗೆ. ಸರಿ, ಇಲ್ಲಿಂದ ಆಸ್ ಯೂಶುವಲ್ ನಮ್ಮ ಚಾನೆಲ್ ನಿಮ್ಗೆ ಗೊತ್ತೇ ಇದೆ. ಏನಪ್ಪಾ ಅಂದ್ರೆ ಯಾವುದೇ ಬೆಟ್ಟ ಹತ್ಸೋಕ್ಕೂ ಮುಂಚೆ ನಮ್ಮ ಚಾಲೆಂಜ್ ಗೊತ್ತೇ ಇದೆಯಲ್ಲ, ಆ ಬೆಟ್ಟನ ಎಷ್ಟು ನಿಮಿಷಕ್ಕೆ ಮುಗಿಸ್ತೀವಿ ಅಂತ. ಟೈಮರ್ ಹಾಕೊಳ್ಳೋಣ, ಹಿಂಗೆ ಇಟ್ಕೊಳ್ಳೋಣವಾ, ಕಾಣ್ತಿದೆ ನನಗೆ ಫ್ಲೋ ಕಾಣಲ್ಲ. ಇದೇ best. Start, ready, 1 2 3 start. ಎಷ್ಟೊತ್ತಿಗಾಗುತ್ತೆ ನೋಡೋಣ ಅಚುಲೆ ಬೆಟ್ಟ ನಮ್ಮ ಕೈಲಿ ಇವತ್ತು. ಹೋದ ಸತಿ 8 ನಿಮಿಷಕ್ಕೆ ಮುಗಿಸಿದ್ದೆ, ಈ ಸತಿ ಎಷ್ಟೊತ್ತು ತಗೊಳತ್ತೀನಿ ನೋಡೋಣ.
ಅಯ್ಯೋ ಅಯ್ಯಪ್ಪ, ನನಗೆ ಈ ಮರಳ ಮೇಲೆ ಓಡ್ಸಕ್ಕೆ ಗಾಡಿ ಭಯ ನನಗೆ. ಎಲ್ಲಿ ಬೇಕಾದ್ರೂ ಓಡಿಸ್ಬಿಡ್ತೀನಿ ಗುರು, ಈ ಮರಳ ಮೇಲೆ ಬಿಟ್ಟು. ಅಲ್ಲ, 20 ಸೆಕೆಂಡ್ ಆಗೋಯ್ತಲ್ಲಪ್ಪ ಇಲ್ಲಿಂದಲೇ ಬರಕ್ಕೆ. Come on Ashwa, come on. ಬೇಗ ನಡಿ ನಡಿ ಅಶ್ವ. ಇಲ್ಲೇ ಒಂದ್ ನಿಮಿಷ ಮಾಡ್ಬಿಟ್ರೆ ಹೆಂಗೆ ನೀನು? ನಡಿ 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 ನಡಿ, ಟೈಮ್ ಇಲ್ಲ. ನಡಿ ಬೇಗ ನಡಿ ಬೇಗ. ಹೋದ್ ಸತಿ 8 ನಿಮಿಷಕ್ಕೆ ಮುಗಿಸಿದ್ಯಾ? ಗೇರೆ ಬೀಳ್ತಲ್ಲ. ಸೊ ಇಲ್ಲೇ ಗುರು ಟೈಮ್ ವೇಸ್ಟ್ ಆಗೋದು ನಂಗೆ. Come on, Ashwa, come on. ಇವತ್ತು ಬ್ಯಾಗ್ ಬೇರೆ ಭಾರ ಗುರು, ಬ್ಯಾಗ್ ಕಟ್ಬಿಡ್ಬೇಕಿತ್ತು. ಬ್ಯಾಗ್ ಮತ್ತೆ ತಪ್ಪು ಮಾಡ್ಬಿಟ್ಟೆ ನಾನು. ನೀರು ಎಲ್ಲಿಂದ ಬರುತ್ತೆ? ಬಾ ಬಾ ಬಾ, 2 ನಿಮಿಷ. ಅಯ್ಯೋ, ಓ, ಇನ್ನೂ ಅರ್ಧಕ್ಕೂ ಬಂದಿಲ್ಲ. Come on.
ನಡಿ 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 ಮಗ. ಓ, 4 ನಿಮಿಷ ಆಗೋಯ್ತಲ್ಲ ಗುರು ಆಲೆ. ಒಂದೇ ಒಂದ್ಸತಿ ಟೈಮ್ ಬ್ರೇಕ್ ಆಯ್ತಂದ್ರೆ ಮುಗೀತು, ಗಾಡಿ ಸ್ಕಿಡ್ ಆಗ್ಬಿಡುತ್ತೆ. ಏನ್ ಸ್ಪೀಡ್ ಇರ್ತೀವೋ ಅದೇ ಸ್ಪೀಡ್ ಬರ್ಬೇಕು. ಈಗ ನ್ಯೂಟ್ರಲ್ ಬಿದ್ಬಿಟ್ಟು ಗಾಡಿ ಸಡನ್ ಗೇರ್ ಬೀಳಿದ್ರೆ ಟೈಮ್ ಆಗುತ್ತೆ ನಮಗೆ. ಅಯ್ಯಬ್ಬ, ಅಲ್ಲೊಂದೇ ಒಂದು ಸೆಕೆಂಡ್ ಸ್ವಲ್ಪ ಸ್ಲಿಪ್ ಆಗಿ ಬ್ರೇಕಿಂಗ್ ಮಾಡಿದ್ದಕ್ಕೆ ಎಲ್ಲ ಎಡವಟ್ಟಾಗಿ ಏನಪ್ಪ ಈ ಅಚ್ಚುಲೆ ಬೆಟ್ಟಕ್ಕೂ ನನಗೂ ವಿಡಿಯೋನ ಫುಲ್ ಕಂಪ್ಲೀಟ್ ಮಾಡೋಕ್ಕಾಗೋದೇ ಇಲ್ವೇನೋ. ಕರೆಕ್ಟಾಗಿ ನಾನು ಬಿದ್ದಿರೋದು ಎಷ್ಟಕ್ಕೆ ನೋಡಿ, 6 ನಿಮಿಷ 47 ಸೆಕೆಂಡಿಗೆ ದಬಾಕೊಂಡಿದ್ದೀನಿ. ದಬಾಕೊಂಡಿರೋ ಫೋರ್ಸ್ಗೆ ಏನಾಗಿದೆ ಗಾಡಿ ಅಂದರೆ ಫ್ರಂಟ್ ಶೀಲ್ಡ್ ಫುಲ್ ಉಜ್ಜೋಗ್ ಕಟಾಗೋಗಿದೆ. ಇದು ಸಮೇತ ಫುಲ್ ಬಂದ್ಬಿಟ್ಟಿದೆ, ಬೇರಿಂಗ್ ಸಮೇತನೇ. ನೋಡಬೇಕು ನಮ್ಮ ಗ್ಯಾರೇಜ್ ಬೈ ಏನು ಮಾಡ್ತಾರೆ ಇದಕ್ಕೆ ವ್ಯವಸ್ಥೆ. ಇದು ಫುಲ್ ಶೀಲ್ಡ್ ಹೋಗಿದೆ, ನಕ್ಕಲ್ ಗಾರ್ಡ್ಸ್ ಕಿತ್ಕೊಂಡ್ಬಂದಿದೆ, ಕ್ಲಚ್ ಅದು ಏನಾಗಿದೆಯೋ, ಕ್ಲಚ್ಚು ಥ್ರಾಟಲ್ಲು, ಅಯ್ಯೋ ಶಿವನೇ ಏನೇನಾಗಿದೆ ಗೊತ್ತಿಲ್ಲ. ಬಟ್ ಆದ್ರೂ ಬಿಡಲ್ಲ, ವಿಡಿಯೋ ಫುಲ್ ಕಂಪ್ಲೀಟ್ ಮಾಡೇ ಮಾಡ್ತೀನಿ ಈಗ. ನೋಡೋಣ ಬನ್ನಿ ಮುಂದೆ. ಈಗ ಗಾಗಲ್ಸ್ ಹಾಕೋಕ್ಕಾಗಲ್ಲ. ಗಾಡಿ ಇಂಜಿನ್ ಇಗ್ನಿಷನ್ ಆನ್ ಆಗ್ತಾ ಇದೆ. ಕತೆ ಏನಪ್ಪ ಗಾಡಿದು, ಸ್ಟಾರ್ಟ್ ಆಗುತ್ತಾ ಏನು? ಎಲ್ಲ ಬಂದ್ಬಿಟ್ಟಿದೆ ಒಂದ್ ಕಡೆಯಿಂದ. ಓಹೋ, ಸ್ಟಾರ್ಟ್ ಆಗ್ತಾ ಇಲ್ಲ. ಗ್ಲೌಸ್ ಈಗ ಸದ್ಯಕ್ಕೆ ಕೊಡೋಕ್ಕಾಗಲ್ಲ, ಸಮಾನ ಗ್ಲೌಸ್ನ ಬ್ಯಾಗ್ ಒಳಗೆ ಹಾಕ್ಬಿಟ್ಟು. ನಾನೆಂತ ಈ ಗೂಬ್ನ ಮಗ ಅಂತ ಇವಾಗ ಗೊತ್ತಾಯ್ತು ನನಗೆ. ಸ್ಟ್ಯಾಂಡ್ ಹಾಕಿದ್ರೆ ಯಾವ ಗಾಡಿ ತಾನೇ ಸ್ಟಾರ್ಟ್ ಆಗುತ್ತೆ. ಪರವಾಗಿಲ್ಲ, ಅಶ್ವ ಮೂವ್ ಆಗ್ತಾವನೆ. ಯಾವ ಗೇರಲ್ಲಿ ಬಿಟ್ಟಿದ್ದೀನಿ? ಸೆಕೆಂಡ್ ಗೇರಲ್ಲಿ ಬಿಟ್ಟಿದ್ದೀನಿ ಗುರು. ದಬಾಕೊಂಡೆ ಅನ್ಬಿಟ್ಟು ವಿಡಿಯೋ ಬಿಡಲ್ಲ ಗುರು. ಓಹೋ, ಫೋರ್ಕ್ ಎಲ್ಲ ಬೆಂಡಾಗೋಗಿದೆ. 6 ನಿಮಿಷ 47 ಸೆಕೆಂಡು, ಕಮಾನ್. ಓಹೋ ಓ, ಕ್ಲಚ್ ಫ್ರಂಟ್ ಬ್ರೇಕ್ ಹಿಡಿಯಕ್ ಆಗ್ತಾ ಇಲ್ಲ. ಇಲ್ಲೆಲ್ಲಾರು ದಬಾಕೊಂಡಿದ್ರೆ ಸೀದಾ ಪೊದೆ ಒಳಗೆ ಗೋವಿಂದ ಗೋವಿಂದನೇ ಗುರು. ಲಾಸ್ಟ್ ಸೆಕೆಂಡ್ ಅಲ್ಲಿ ದಬಾಕೊಂಡ್ಬಿಟ್ನಲ್ಲ ಗುರು. ಥೂ, ಛೇ ಛೇ, ಇದು ನನ್ಗೇನೆ ತುಂಬಾ ಛೇ. ಅಲ್ಲೊಂದು ಸೆಕೆಂಡ್ ಯಾಮಾರ್ದಿದ್ರೆ ಬ್ರೇಕಿಂಗ್, ಬ್ಯಾಕ್ ಬ್ರೇಕಿಂಗ್ ಸರಿಯಾಗಿ ಹೊಡ್ಕೊಂಡು ಬಂದ್ಬಿಟ್ಟಿದ್ರೆ ಬಂದ್ಬಿಡ್ತಾ ಇದೆ ಗುರು. ಹೊಡಿ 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 ಹೊಡಿ, ಇನ್ನು ಅದೆಲ್ಲ ಹೊಡಿಬೇಕು ಹೊಡಿ. ಈ ತಿಂಗಳು ಸಂಬಳದ ಅರ್ಧ ನೀನೇ ತಿನ್ಕೊಂಡು ಹೋಗ್ತೀಯ ಅಂತ ಗೊತ್ತಾಯ್ತು ನನಗೆ. ಹೋದ್ ಸತಿನು ಸೇಮ್ ಸ್ಪಾಟ್ ಸೇಮ್ ಜಾಗದಲ್ಲಿ ಸ್ಟಾಪ್ ಮಾಡಿದ್ದೆ, ಇವತ್ತು ಸೇಮ್ ಸ್ಪಾಟ್ ಸೇಮ್ ಜಾಗದಲ್ಲಿ ಸ್ಟಾಪ್ ಮಾಡ್ತಾ ಇದೀನಿ. ಬಟ್ 7 ನಿಮಿಷ 42 ಸೆಕೆಂಡು ನೋಡ್ಕೊಂಬಿಡಿ. ಆದ್ರೆ ಬೇಜಾರು ಏನಂದ್ರೆ ಗಾಡಿ ಫೋರ್ ಗೀರ್ ಕಲ ಬೆಂಡಾಗೋಯ್ತು. ಛೇ, ಹೇಗಿದ್ದೋನ್ ಏನ್ ಮಾಡ್ಬಿಟ್ಟೆ ನಾನು. ಒಂದು ಸೆಕೆಂಡ್ ನೋಡಿ ಇಷ್ಟೇ, ಒಂದೇ ಒಂದು ಸೆಕೆಂಡ್ ಯಾಮಾರಿದೆ ಅಷ್ಟೇ. ಫುಲ್ ನನ್ನ ಕೈಗೆ ಎಲ್ಲ ಉಜ್ಜೋಯ್ತು. ನನಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ, ಕೈ ಸೊಂಟ ಎಲ್ಲ ಉಜ್ಜೋಗಿದೆ. ಬಟ್ ಗಾಡಿ ಛೇ, ಈ ಥರ ಆಗ್ಬಾರ್ದಿತ್ತು, ಆಗೋಯ್ತು. ಏನು ಮಾಡೋಕ್ಕಾಗಲ್ಲ. ಏನೋ ಕೆಟ್ಟ ಗಳಿಗೆ. ಈ ವರ್ಷ ಎಲ್ಲೂ ದಬಾಕೊಂಡಿಲ್ವಲ್ಲ ಅಂತ ಇದ್ದೆ, ವರ್ಷದ ಕೊನೆ ದಿವಸ ಬಂದು ದಬಾಕೊಂಡೆ. ಏನ್ ಮಾಡೋಕ್ಕಾಗಲ್ಲ, ಈ ವರ್ಷದಲ್ಲಿ ದಬಾಕೊಳ್ಬೇಕಿತ್ತೇನೋ, ಆಗ್ಬಾರ್ದಿತ್ತು, ಆಯ್ತು. ಸರಿ, ಬಂದಿದ್ದೀವಿ ಕರೆಕ್ಟಾಗೆ. ಯಾರ್ಯಾರು ಹೇಳ್ತಿದ್ರಪ್ಪ 6 ನಿಮಿಷಕ್ಕೆ ಅಚುಲೆ ಬೆಟ್ಟನ, 8 ನಿಮಿಷಕ್ಕೆ, ಸಾರಿ 8 ನಿಮಿಷಕ್ಕೆ ಅಚುಲೆ ಬೆಟ್ಟನ ಮಾಡೋಕ್ಕಾಗಲ್ಲ ಅಂತ, ಅವ್ರಿಗೆಲ್ಲ ಲೈವ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ವಿತ್ತು ಟೈಮರ್ ಹಾಕ್ಬಿಟ್ಟೆ ತೋರಿಸಿದ್ದೀನಿ ಎಷ್ಟು ಗಂಟೆಗೆ ಹೊಡ್ತಿದ್ದೀನಿ ಗಾಡಿನ ಬೆಟ್ಟಕ್ಕೆ ಅಂತ, ನೋಡ್ಕೊಬೋದು. ಇದೇ ಬೆಟ್ಟ ತುದಿಗೆ ತಗೊಂಬಂದು ನಿಂತಿದ್ದೀನಿ ಈಗ. ಇಲ್ಲಿ ಖುಷಿಗೆ ಇವತ್ತು 6.5 ನಿಮಿಷ, 6 ನಿಮಿಷಕ್ಕೆ ಮುಗಿಸ್ಬೇಕಾಗಿತ್ತು. ಹೋದ್ಸಲ 8 ನಿಮಿಷಕ್ಕೆ ಮುಗಿಸಿದ್ದೆ. 6 ನಿಮಿಷಕ್ಕೆ ಮುಗಿಸೋಂಥ ವಿಡಿಯೋದಲ್ಲಿ ಮಧ್ಯದಲ್ಲಿ ಬಿದ್ದು ಮತ್ತೆ 7 ನಿಮಿಷ 42 ಸೆಕೆಂಡ್ ತಗೊಂಡಿದ್ದಾಯ್ತು ವಿಡಿಯೋಗೆ. ಆದ್ರೂ ಪರವಾಗಿಲ್ಲ, ಹೋದ್ ಸತಿ 8 ನಿಮಿಷ ಸಮಥಿಂಗ್ ಏನೋ ತಗೊಂಡಿದ್ದೆ, ಬಟ್ ಈ ಸತಿ 7 ನಿಮಿಷ 42 ಸೆಕೆಂಡ್ ತಗೊಂಡಿದ್ದೀನಿ. ಪರವಾಗಿಲ್ಲ, ಏನ್ ಮಾಡೋಕ್ಕಾಗಲ್ಲ. ಹೇಳ್ತಾ ಮುಂದೆ ಇಳ್ಸೋದ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ತುಂಬಾ ಸ್ಪೀಡಾಗಿ ಇಳ್ಸೋಕ್ಕಾಗಲ್ಲ. ಯಾಕಂದ್ರೆ ಫೋರ್ಕ್ ಫುಲ್ ಬೆಂಡ್ ಆಗಿದೆ, ಇದೆಲ್ಲ ಕಟ್ಟಾಗಿದೆ. ನೋಡ್ಬೇಕು ಗ್ಯಾರೇಜ್ಗೆ ಹೋಗೋ ಗಂಟ ಗಾಡಿ ಕತೆ ಏನು ಅಂತ. ಆಮೇಲೆ ಮುಂದದ್ದೇನು ಕತೆ ನೋಡೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ. ಬಾಯ್ ಬಾಯ್.